ಏನ್ ಸೇಮು?
ಎಷ್ಟು ಬಾಡಿಗೆ ಎಷ್ಟು ಹೇಳಿ?
ಬಾಡಿಗೆ ಎಷ್ಟು ಕೊಡ್ತಾ ಇದ್ದೀರಾ ಅವರಿಗೆ?
ಯಾರಿಗೆ? ಅವ್ರಿಗಿನ್ನೂ ಕೊಟ್ಟಿಲ್ಲ, ಇನ್ನೂ ಕೊಟ್ಟಿಲ್ಲ ಮೇಡಮ್ ಬಾಡಿಗೆ.
ನಾನು ಬಾಡಿಗೆನೇ ಇಸ್ಕೊಂಡಿಲ್ಲ ಮೇಡಮ್. ನಾನು ನಾನೇ ಕಟ್ಕೋತೀನಿ ಅದಕ್ಕೆ ನಾನು ಸುಮ್ಮನೆ ಹೋಗಿದ್ದೀನಿ.
ಎಷ್ಟಕ್ ಬಾಡಿಗೆ ಡಿಸೈಡ್ ಮಾಡಿದ್ದು?
ನಾನು
ಎಷ್ಟಕ್ ಬಾಡಿಗೆ ಡಿಸೈಡ್ ಆಯ್ ಅವ್ರು ನಿಮ್ಗೆ ಎಷ್ಟ್ ಬಾಡಿಗೆ ಕೊಡಿ ಅಂತ ಹೇಳಿದ್ರು ನಿಮಗೆ?
ಏನಿದೆ ಅದು ಕಟ್ಕೊಂಡೋಗಿ ಅಂತ ಹೇಳಿದ್ರು.
ಅದೇ ಏನದು?
ಅದೇ ಎಷ್ಟು?
ಐದು ಸಾವಿರ ಮೇಡಮ್.
ಮೂರು ಸಾವಿರ
ಮೂರು ಸಾವಿರದ ಎಂಟುನೂರ ಮೂರು ಸಾವಿರದ ಎಂಟುನೂರಿಂದ ಐದು ಸಾವಿರ ಕಟ್ಕೊಂಡೋಗಿ ಅಂತ ಹೇಳಿದ್ರು.
ಆ ಐದ್ ಸಾವಿರ ಕಟ್ಟಿ ಅಂತ ಹೇಳಿದ್ರ?
ನಾನು ಬಾಡಿಗೆಗೂ ಇಸ್ಕೊಂಡಿಲ್ಲ ಮೇಡಮ್.
ಐದು ಸಾವಿರ
ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿರೋದಷ್ಟೇ. ನಾನೇ ಬಾಡಿಗೆನೂ ಇಸ್ಕೊಂಡಿಲ್ಲ
ಏನ್ರಿ ಎಷ್ಟಕ್ ಟೆಂಡರ್ ಆಗಿರೋದು?
ಮೇಡಮ್.
ಮೇಡಮ್.
ಇದಾಗಿರೋದು
ನಮಗೆ ಅಡ್ವಾನ್ಸ್ ಬಂದು ಆರು ಲಕ್ಷ, ಇದೆ, ಏಳು ಲಕ್ಷ ಏಳುವರೆ ಲಕ್ಷ ಮೇಡಮ್ ಅಡ್ವಾನ್ಸ್ ಕಟ್ಕೊಂಡು.
ಏಳು ಲಕ್ಷ, ಏಳುವರೆ ಲಕ್ಷ ಬಾಡಿಗೆಗೆ ಎಷ್ಟು ಹಾಕ್ತೀರ?
ಅಷ್ಟು ವಜಾ ಮಾಡ್ಬಿಡ್ಲಾ?
ಬಾಡಿಗೆ ಅಷ್ಟೇ ಮೇಡಮ್. ಇಲ್ಲ, ಕಟ್ತಾರೆ ಮೇಡಮ್, ಹೇಳಿದ್ದೀನಿ ನಾನು.
ಅಲ್ಲ, ಕಟ್ತೀನಿ ಮೇಡಮ್ ನಾನು ಇವಾಗ ಅದು.
ಎರಡ್ ಲಕ್ಷದ ನಲ್ವತ್ ಸಾವಿರ ರೂಪಾಯಿ ನಾಳೆ ಕೊಡ್ತೀರಾ?
ನಾನೇನು ಒಂದು ರೂಪಾಯಿ ಇಸ್ಕೊಂಡಿಲ್ಲ ಮೇಡಮ್, ಅವ್ರು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಕೊಟ್ಟಿರೋದು.
ಇಲ್ಲ, ಕಂತಲ್ಲಿ ಕಟ್ತೀನಿ ಮೇಡಮ್ ಅದು.
ಕಂತಂದ್ರೆ ಒಂದ್ ನೂರು ಕಂತ.
ಇಲ್ಲ ಸರ್, ಒಂದು ಮೂರು ಕಂತು.
ಕಂತಲ್ ಕಟ್ಟಿಸ್ಕೊಳಕ್ ನಾವು ಚಿಟ್ ಫಂಡ್ ನಡೆಸ್ತಾ ಇಲ್ಲ ರೀ,
ಇಲ್ಲ ಇಲ್ಲ, ಗೊತ್ತು ಮೇಡಮ್, ನಾನು ಕಟ್ಟಿಲ್ಲ, ಓಕೆ, ಅದು ಅರ್ಥ ಆಗುತ್ತೆ.
ಏಳುವರೆ ಲಕ್ಷ ಮೇಡಮ್.
ವಜಾ ಮಾಡ್ಬಿಡ್ತೀವಿ. ಹ್ಮ್
ಇಲ್ಲ, ಮುತ್ತುಗಳು ಹಾಕ್ಬಿಟ್ಟು ಅಂಗಡಿ ರಿಎಲೆಕ್ಷನ್ ಹಾಕ್ತೀವಿ, ರಿಯಾಕ್ಷನ್ ಹೋಗ್ತೀವಿ.
ಹಾ,
ಇಲ್ಲ, ಕಟ್ತಾರೆ ಬಿಡಿ,
ಈ
ಇಲ್ಲ, ಕಟ್ತೇನೆ ಬಿಡಿ.
ಹೇಳಿ.
ನಿಮ್ದು ಏನ್ ಅಡ್ವಾನ್ಸ್ ಇದೆ ಅದ್ರಲ್ಲಿ ಒನ್ ಥರ್ಡ್ ಬಾಡಿಗೆನೆ ಪೆಂಡಿಂಗ್ ಇದೆ. All eligible for
hello
ಅಲ್ಲಲ್ಲ, ಅರ್ಥ ಅರ್ಥ
clearance.
ಹಲೋ
ಆಗುತ್ತೆ, ಕಟ್ತೇನೆ ಮೇಡಮ್ ಅದು.
ಅದೇ ಕ್ಲಿಯರ್ ಮಾಡ್ಕೊಂಡ್ ಬರೋಕ್ಕಾಗಲ್ಲ ಅಣ್ಣ.
ಸರ್, ನಮ್ ಸರ್ ನಮಸ್ಕಾರ ಸರ್.
ಸಾವಿರದ
ನಾನೇನು ಇಸ್ಕೊಂತ ಇಲ್ಲ
ಅಲ್ಲ, ನಾವು ಬಾಡಿಗೆ
ಏಳ್ನೂರು ರೂಪಾಯಿ ಪರ್ ಮಂತ್
ಮೇಡಮ್,
ಕೊಟ್ಟಿಲ್ಲ
ಬಾಡಿಗೆ.
ಆ
ಅಲ್ಲೇ ಕಟ್ಕೊಳ್ಳಿ ಅಂತ ಸುಮ್ಮನೆ ಆಗಿರೋದು ನಾನು.
ಎರಡ್ ಸಾವಿರದ ಏಳ್ನೂರು ರೂಪಾಯಿ
ಯಾರಿಗೆ ಕಟ್ಕೊಳ್ಳಿ ಅಂತ ಯಾರು ಯಾರಿಗೆ
ಮೇಡಮ್.
ಇವರು ಮೇಡಮ್.
ಕಟ್ಕೊಳ್ಳಿ
ಒಂದು ನಿಮಿಷ, ನಾನು ಇನ್ನೂ ಬಾಡಿಗೆ ಕಟ್ಟಿಲ್ಲ, ಕ್ಲಿಯರ್ ಮಾಡ್ಕೊಡ್ತೀನಿ
ಬಾಡಿಗೆ ಏನು?
plus G S T add ಆಗಬೇಕು
ಅಂತ ಹೇಳ್ತಾ ಇದ್ದೀನಿ.
ರೀ? ನಿಮ್ಗೂ ನಮ್ಗೂ ಸಂಬಂಧ ಇಲ್ಲ ರೀ. ನಾವು ಕೇಳ್ತಾ ಇರೋದು ಯಾರಿಗ್ ಟೆಂಡರ್ ಆಗಿದೆ ಅವ್ರನ್ನ ಕೇಳ್ತಾ ಇರೋದು.
ಅದೇನಾಯ್ತು ಕಟ್ಬಿಡೋಣ ಯಾಕಣ್ಣ?
ನಿಮ್ಗೂ ನಮ್ಗೂ ಸಂಬಂಧ ಇಲ್ಲ.
ಇದ್ಯಾವ್ದು ಸ್ವಲ್ಪ ಇರಿ.
ನೀವು ಸ್ವಲ್ಪ ಸೈಲೆಂಟ್
ಸರಿ, ಕಟ್ಬೇಡ, ನಾಳೆ
ಇವಾಗ ಯಾವಾಗ ಕಟ್ತೀಯಣ್ಣ?
ಆಗಿ ನಿಂತ್ಕೊಳ್ಳಿ.
ಒಂದು ವಾರ ಟೈಮ್ ತಗೊಂಡು ಕಟ್ತೀನಿ.
ಏನಾಯ್ತು ಅದು ಕ್ಲಿಯರ್ ಮಾಡ್ಕೊಡು, ಯಾಕಂದ್ರೆ ನಮ್ಮ ಹತ್ರ ಬರೋ ಗಂಟೆ ಬಿಡ್ಬೇಡ.
ಪೂರ್ ಕ್ಲಿಯರ್ ಮಾಡ್ಬಿಡ.
ನೀವೀಗ ಎರಡ್ ಲಕ್ಷದ ನಲ್ವತ್ ಸಾವಿರ ರೂಪಾಯಿ ಯಾವಾಗ ಕ್ಲಿಯರ್ ಮಾಡ್ತೀರಿ?
ಮೇಡಮ್. ಮೂರ್ ಸಾವಿರದ ಇನ್ನೂರು ರೂಪಾಯಿ ಪರ್ ಮಂತ್ ಬಾಡಿಗೆ.
ಹಾ, ನೀವ್ ಅವ್ರಿಗೆ ಐದ್ ಸಾವಿರ ಮಾತಾಡಿದ್ದೀರಾ ಈಗ ತಾನೇ
ಇಲ್ಲ ಮೇಡಮ್, ಏನಿದ್ರೆ ಅದು ಕಟ್ಕೊಂಡು ಹೋಗು.
ಏನಿದ್ರೆ ನಾಲ್ಕು ನಾಲ್ಕು ಸಾವಿರದ ಎಂಟುನೂರು ಎಷ್ಟಿದೆ?
ಹೇಳಿದ್ರಲ್ಲ. ಏನ್ರಿ ಇವ್ರೇ, ಧರಣಿ ಅವ್ರೆ, ಸ್ಟೇಟ್ಮೆಂಟ್ ರೆಕಾರ್ಡ್ ಆಗಿದೆ ಅಲ್ವೇನ್ರಿ?
ಹೇಳಿ ಹೇಳಿದ್ರು ಹೇಳಿದ್ರಮ್ಮ. ಹಾಂ, ರೆಕಾರ್ಡ್
ಮೂರ್
ಪ್ರೂಫ್ ಇದೆ ಅಲ್ವಾ?
ಆಗಿದೆ, ರೆಕಾರ್ಡ್ ಆಗಿದೆ. ಹಾಂ, ಇದೆ ಇದೆ.
ಸಾವಿರದಿಂದ ಐದು ಸಾವಿರ ಒಳಗಡೆವರೆಗೂ.
ಹಾಂ,
ಅಲ್ಲ, ಇವಾಗ ನಿಮ್ಗೆ ಆಪ್ಷನ್ ಅಷ್ಟೇ. ನಾಳೆ ಎಷ್ಟು ಕಟ್ತೀರಿ?
ನಾಳೆ ಒಂದು ಐವತ್ತು ಸಾವಿರ ಕಟ್ತೀನಿ ಸರ್.
ಐವತ್ತು ಸಾವಿರಕ್ಕಾಗಲ್ಲಪ್ಪ, ಅರ್ಧ ಪೇಮೆಂಟ್.
ಅರ್ಧ ಪೇಮೆಂಟ್.
ಆಗಲ್ಲ, ಹಾಫ್ ಪೇಮೆಂಟ್ ಆಗ್ಬೇಕು.
ಅರ್ಧ ಪೇಮೆಂಟ್ ಆದ್ರೆ ಇಲ್ಲಿ ಬಾಗಿಲ್ ಸ್ಟಾಪ್ ಆಗತ್ತೆ, ಇಲ್ಲ ಅಂದ್ರೆ ಡಿಸೈಡ್ ಮಾಡ್ಕೊಳ್ಳಿ.
ಅದೇ ಕ್ಲಿಯರ್ ಮಾಡ್ಕೊಂಬಾಣ ಯಾಕಣ್ಣ?
ಅಲ್ಲ, ಹೋಗ್ಲಿ, ಕಟ್ಬಿಡು, ಫುಲ್ ಕಟ್ಬಿಡು.
ನಮ್ಗೇನು ಕಟ್ಬಿಟ್ರೆ ನಮಗೆ ಒಳ್ಳೇದು.
ಅಲ್ಲ, ಕಟ್ಬೇಕಣ್ಣ, ಓಕೆ, ಕಟ್ಬೇಕು, ಕಟ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಇಲ್ಲ, ನಾಳೆ ಯಾವ ವಾರ ಅಂತ
ಫಸ್ಟ್ ಆಫ್ ಆಲ್ ನೀವು ಈಗ ಓಪನ್ ಆಗಿ ಹೇಳ್ತಾ ಇದ್ದೀರಾ ಇದು ಸಬ್ ಲೀಸು ಮೂರ್ ಸಾವಿರ ಇದ್ದಿದ್ದು ಐದ್ ಸಾವಿರ ಅಂತ. ಇನ್ನೇನ್ ಆಪ್ಷನ್ ಆಗುತ್ತೆ, ಬ್ಲಾಕ್ ಲಿಸ್ಟ್ ಆಗುತ್ತೀರಾ.
ಇಲ್ಲ ಮೇಡಮ್, ಏನಿದೆ ಅದೇ ಕೊಟ್ಟಿರೋದು ಮೇಡಮ್.
ನಾಳೆ ಎಷ್ಟು ರೂಪಾಯಿ ಕೊಡ್ತೀಯಪ್ಪ
ನಾಳೆ ಮಧ್ಯಾಹ್ನ ಕೊಡ್ತೀನಿ ಅಣ್ಣ, ಬೆಳಗ್ಗೆ ಬಂದರೂ ಸರಿನೇ.
ಆರೀಫ್?
ಹಾ,
ನಾಳೆ ಒಂದ್ ಲಕ್ಷ
ಅರೆ ಇವೆಲ್ಲ ನಾಳೆ ಕಲೆಕ್ಷನ್ ಆಗಿಲ್ಲ ಅಂದ್ರೆ
ನಾನು ಒಂದು ವಾರದಿಂದ ನಾನು ಕೇಳ್ತಾ ಇದ್ದೀನಿ, ಬರ್ತಾ ಇದ್ದೀನಿಲ್ಲ, ಫೋನೇ ರೆಸ್ಪಾನ್ಸ್ ಮಾಡಲ್ಲ ನೀವು. ಫೋನೇ ರೆಸ್ ವಾರದಿಂದ ನಾನು ಫೋನ್ ಮಾಡ್ತಾ ಇದ್ದೀನಿ.
ಸರಿ, ನಾಳೆ ಬನ್ನಿ ಸರ್, ಬನ್ನಿ ಅಂತ.
ನಾಳೆ ಕಟ್ತಂತ ಮೇಡಮ್, ಒಂದು ಫಿಫ್ಟಿ ಪರ್ಸೆಂಟು. ನಾಳೆ ಕಟ್ಟಲಿಲ್ಲ ಅಂದ್ರೆ ಬರ್ತೀವಿ.
ನಾನ್ ನಾಳೆ ಬರ್ತೀನಿ ಆರಿಫ್ ಸಂಜೆ ಐದ್
ಅಲ್ಲ, ನಾಳೆ ನಾವೇ ಬರ್ತೀವಿ
ಸರಿ ಮೇಡಮ್, Okay madam,
ಗಂಟೆಗೆ. amount ready ಇರ್ಬೇಕು, Fifty percent.
ಸರ್. ನಾವು ಬಂದ್ರೆ ಬೀಗ, ಅವ್ರು ಬಂದ್ರೆ ಬಿಲ್ ಕಟ್ಟೋದಷ್ಟೇ.
ಅಷ್ಟೇ.
Okay sir.
ಅಷ್ಟೇ ಆರೀಫ್, ಆಗ್ಬೋದಾ?
ಓಕೆ.
ಎಲ್ಲಿ ಹೋಗೋಣ?
ಹೊರಗಡೆ ಗೋಡೆ ಹೊಡೆದಾಕ್ಬಿಟ್ಟು ಮಿಷಿನ್ ಇಟ್ಟಿದ್ದಾನೆ ಮೇಡಮ್, ಪ್ರಿಂಟಿಂಗ್ ಮಿಷಿನ್.
ಗೋಡೆ ಬೇರೆ ಹೊಡೆದಾಕಿದಾನ?
ನೀವು ವಿತೌಟ್ ಪರ್ಮಿಷನ್ ಇದ್ರೆ ಯಾವಾಗ ಜಾಸ್ತಿ ವರ್ಷಗಳಿಂದ ಮಾಡಿದ್ದೀನಿ ನಾನು.
ನೀವೇನ್ರಿ ಇಲ್ಲೇನು ಏನಾರು ಕೀಳ್ತಾ ಕೂತಿದ್ರಾ?
ಮೇಡಮ್ ನೋಡಿ, ಈ ಥರ ಇಟ್ಕೊಂಡ್ಬಿಟ್ರೆ ಯಾರು ಬರ್ತಾರೆ ಮೇಡಮ್? ಆಕ್ಷನ್ ಸಿಕ್ಕಿದಾಗ ಯಾರು ಬರಲ್ಲ. ಎಲ್ಲ ರಿಸಿಪ್ಟ್ ಇಟ್ಕೊಂಡ್ಬಿಟ್ರೆ.
ಯಾರು ಇಟ್ಟಿರೋದು ಇದನ್ನ?
ದೇವರಾಜ್ ಮೇಡಮ್.
ಏ, ಇವಂದು ಒಂದ್ ಕಡೆಯಿಂದ ಬಾಗ್ಲಾಕಿಸ್ಕೊಂಡ್ ಬನ್ರಿ.
ಕ್ಲಿಯರ್ ಆಯ್ತು. ಈ ತರ ಒಂದೇ ಅಂಗಡಿ.
ಇವ್ನಿಗೆ ಆಗಿರೋದು ಒಂದೇ ಅಂಗಡಿನ?
ಒಂದೇ ಮೇಡಮ್.
ಎಲ್ಲಾನು ಬಾಗ್ಲಾಕ್ಸ್ಕೊಂಡ್ ಬನ್ನಿ. ಈ ಕೀ ಎಲ್ಲಿ?
ಹೋಗಿದ್ದಾರೆ ಮೇಡಮ್, ಆಫೀಸಲ್ಲಿ ಐತೆ.
ದೇವರಾಜ್ ಹೋಗಿದ್ದ ಮೇಡಮ್, ನಂಬರ್ ಬಂದು ಹೋಗಿದ್ದಾನೆ.
ಎಷ್ಟು?
ಇಲ್ಲಿ ಒಂದು ಹತ್ತು.
ಹದಿನೈದು ಅಂಗಡಿ ಬಸವರಾಜ್ ಆಗಿರೋದು, ಹದಿನಾರು ಅಂಗಡಿ ದೇವರಾಜ್ ಆಗಿರೋದು.
ಒಂದು, ಎರಡು, ಅಲ್ಲೊಂದು ಮೂರು.
ಎಲ್ಲೈತೆ?
ಇಲ್ಲ ಮೇಡಮ್, ಮೇಡಮ್ಗೆ ಕೊಟ್ಟೆ ಮೇಡಮ್, ಅವ್ನಿಗೆ ಕೊಟ್ಟಿದ್ದಾರೆ.
ಇಲ್ಲ.
ನಾನು ಚೆಕ್ ಮಾಡ್ತೀನಿ ಮೇಡಮ್, ನಾನು ಕೊಟ್ಟಿದ್ದೀನಿ ಅಂತ ಇಸ್ಕೊಂಡ. ಇಸ್ಕೊಂಡು ಬಿಟ್ಮೇಲೆ ಇದೇ ಸರ್ ಒರಿಜಿನಲ್ ಬಿಲ್ ಅಂತ ಇಸ್ಕೊಂಡು ಹೋದ.
ಇವಾಗ
ಈಗ ತಗೊಂಬ ಅಂತೇಳಿ.
ಸರಿ ಮೇಡಮ್.
ಅಲ್ಲ, ಇದ್ರೆ ಅವನ್ನ ಒಳಗಡೆ ಹಾಕ್ಸಕ್ಕೆ ದುಡ್ಡು ಟ್ರಿಪಲ್ ಕಟ್ತಾ ಇದ್ವಿ ನಾವು.
ಮೇಲ್ಗಡೆ ಎರಡು ಅಂಗಡಿದು ಮೇಡಮ್, ಎರಡು ಮೇಲ್ಗಡೆ ಎರಡು ಅಂಗಡಿ ಅವನ ಅವನಿದಾವ.
ಎಫ್ I R ಆಗ್ತಿತ್ತು ಅವನ ಮೇಲೆ.
ಅಲ್ಲ ಅಣ್ಣ, ದುಡ್ಡು ಬಾಕಿ ಇರ್ಲಿ, ಅವ್ನು ಬೋಗಸ್ ಮಾಡಿದಾನೆ ಅಂತ ರಿಪೋರ್ಟ್ ಕೊಟ್ಟಿದ್ರೆ, ಬಿಲ್ಲಿಕ್ಕಿದ್ರೆ ಇವಾಗ ಹೆಂಗೆ ಇರ್ತಾ ಇತ್ತು ನಮ್ಮ ಹತ್ರ?
ಮೂರು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ಒಂದೊಂದು ಅಂಗಡಿ ಬಾಕಿ ಇದೆ. ಹೇಳ್ತಾ ಇದ್ದೀನಿ, ಬರ್ರಿ ಬರ್ರಿ.
ನಾನೇ ಕೊಟ್ಟೆ, ನನ್ಗೇನ್ ಗೊತ್ತು ಇವ್ರ ಹತ್ರ ಇಲ್ಲ ಅಂತ. ಅವ್ನು ನನ್ನ ಹತ್ರದಿಂದ ಇಸ್ಕೊಂಡ್ ಹೋಗ್ಬಿಟ್ಟ ಕಳ್ಳ ಅವನು.
ಓಡೋದ್ನಲ್ಲ ಅವಾಗ ಅವನು.
ಹಾ.
ಎಲ್ಲಿಗೆ ಹೋಗ್ತಾನೆ?
ಆ ಬಿಲ್ ಬೇಕಲ್ಲ ಮೇಡಮ್ ನಮ್ಗೆ ಇವಾಗ. ಬಿಲ್ ಇದ್ರೆ ಒಳ್ಳೆ.
ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಇರುವಂತ I D S M P ಶಾಪ್ಸ್ಗಳು ಹಾಗೂ ನಮ್ಮದು ಮುನ್ಸಿಪಲ್ ಶಾಪ್ಸ್, ನಗರಸಭೆ ವತಿಯಿಂದ ಏನು ಮುನ್ಸಿಪಲ್ ಶಾಪ್ಸ್ ಇದೆ, ಇದು ತುಂಬ I D S M ಪಿಯಲ್ಲಿ ಸುಮಾರು ವರ್ಷಗಳಿಂದ ಎಲ್ಲ ರೆಂಟ್ಗಳು ಹಾಗೆ ಬಾಕಿ ಇತ್ತು. ಅಮೌಂಟ್ ಸ್ವಲ್ಪ ಕನ್ಸಿಡರಬಲಿ ಹೆಫ್ಟಿ ಅಮೌಂಟ್ ಇದ್ದಿದ್ರಿಂದ ಅದನ್ನು ವಸೂಲಾತಿ ಮಾಡಬೇಕು ಅಂತ ಇವತ್ತು ನಾವು ನಮ್ಮ ರೆವೆನ್ಯೂ ಸ್ಟಾಫ್ಸ್ಗಳು, ಬಿಲ್ ಕಲೆಕ್ಟರ್ಸ್ಗಳ ಜೊತೆಗೂಡಿ ಇವತ್ತು ಒಂದು ಡ್ರೈವ್ ಮಾಡ್ಕೊಂಡಿದ್ವಿ. ಸೊ ಅವರಿಗೆ ಕೆಲವೊಂದು ಶಾಪ್ಸ್ಗಳಿಗೆ ವಾರ್ನಿಂಗ್ ಕೊಟ್ಟು ನಾಳೆ ಅಮೌಂಟ್ ಪೇ ಮಾಡಬೇಕಂತ, at least fifty percent of the balance amount ಏನಿದೆ ಅದನ್ನು ಕಟ್ಟಬೇಕಂತ ಹೇಳಿದ್ದೀವಿ. ಕೆಲವೊಂದು ಕಂಪ್ಲೀಟ್ಲಿ ಲೈಕ್ ತುಂಬ ಹೆಫ್ಟಿ ಅಮೌಂಟ್ ಇದೆ, ರೆಸ್ಪಾನ್ಸ್ ಇಲ್ಲ ಅಂಥವ್ರನ್ನ ಬಾಗಿಲು ಹಾಕೊಂಡು ಬಂದಿದ್ದೀವಿ. ಸೊ we are expecting ಅವರು ಬಂದು ಕಟ್ತಾರೆ ಅಂತ ಅಂದ್ಬಿಟ್ಟು. ಅದ ನಂತರ ಇಲ್ಲಿ ನಮ್ಮ ಮುನ್ಸಿಪಲ್ ಶಾಪ್ಸ್ಗಳದ್ದು ಇದು ಸುಮಾರು ಕ ಫಾಲೋ ಅಪ್ ಮಾಡ್ತಿದ್ದಾರೆ ನಮ್ಮ ಬಿಲ್ ಕಲೆಕ್ಟರ್ಸ್ಗಳು. ಅಮೌಂಟ್ಗಳು ಬರ್ತಾ ಇದೆ. ಒಂದು ಎರಡು ಅಂಗಡಿ ಕೆಲವೊಂದು ಐದು ವರ್ಷ ನಾಲ್ಕು ವರ್ಷ ಪೆಂಡಿಂಗ್ ಬಿಟ್ಟು ಬೇರೆದೆಲ್ಲ ಅಪ್ ಟು ಡೇಟ್ ಆಲ್ಮೋಸ್ಟ್ ಇದೆ, ಒಂದು ಎರಡು ಮೂರು ತಿಂಗಳದು. ಸೊ ಅದು ಅವರು ಕಟ್ಟಿ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಬಿಟ್ಟು ಬಂದಿದ್ದೀವಿ. ಇದರಲ್ಲಿ ಎರಡು ಶಾಪ್ಸ್ಗಳದ್ದು ಬಾಗಿಲು ಹಾಕ್ಸಿದ್ದೀವಿ, ಅದು ಸ್ವಲ್ಪ ಜಾಸ್ತಿ ಅಮೌಂಟ್ ಇದ್ದಿದ್ರಿಂದ. ಇನ್ನು ಮಿಕ್ಕಿದ್ದು ಸೊ ನಾವು ಅದನ್ನೇ ಎಲ್ಲರಿಗೂ ನಮ್ಮ I D S M P shop ಯಾರ್ಯಾರು ರೆಂಟಿಗೆ ತೊಗೊಂಡಿದ್ದಾರೆ ಹಾಗೂ ಮತ್ತು ಮುನ್ಸಿಪಾಲಿಟಿ ಶಾಪ್ಸ್ಗಳು ಯಾರು ರೆಂಟಿಗೆ ತೊಗೊಂಡಿದ್ದಾರೆ ಎಲ್ಲರಿಗೂ ಹೇಳೋದಿಷ್ಟೇ, ಪ್ರತಿ ತಿಂಗಳು ಅಪ್ಡೇಟೆಡ್ ಇಟ್ಕೊಳ್ಳಿ. ತಿಂಗಳು ತಿಂಗಳು ಅದನ್ನು ಬಾಡಿಗೆ ಕಟ್ಟಿ.
ಇನ್ನೇನು ಸದ್ಯದಲ್ಲೇ ಈ ಎರಡೂ ಶಾಪ್ಸ್ಗಳದು ಮರು ಟೆಂಡರ್ ಮಾಡುವಂತ ಪ್ರಕ್ರಿಯೆಯಲ್ಲಿ ಇದೆ. ಯಾರ್ಯಾರು ಕಟ್ಟಿಲ್ಲ ಅವ್ರನ್ನೆಲ್ಲ, ಯಾರ್ಯಾರು ಡಿಫಾಲ್ಟ್ ಇಟ್ಕೊಂಡಿದ್ದಾರೆ ತುಂಬಾ ವರ್ಷಗಳಿಂದ, ಯಾರ್ಯಾರು ಇಶ್ಯೂ ಆಗಿದೆ, ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. We will try to black list them for further participating in the bid. ಅವರಿಗೆ ನೆಕ್ಸ್ಟ್ ಬಿಡ್ ಪಾರ್ಟಿಸಿಪೇಟ್ ಮಾಡದೇ ಇರೋ ತರ ಪಾರ್ಟ್ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ. ಯಾಕಂದ್ರೆ ಇವರು ಈಗ ಆಲ್ರೆಡಿ ಇವ್ರದ್ದು ಟ್ರ್ಯಾಕ್ ಹಿಸ್ಟ್ರಿ ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಅವರು ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ಇದರಿಂದಾನೇ ಮುನ್ಸಿಪಲ್ ಶಾಪ್ಸ್ ಏನ್ ಬಾಡಿಗೆ ಇದೆ, ಇದರಿಂದ ನಮಗೆ ಮುನ್ಸಿಪಾಲ್ಟಿಗೆ ರೆವೆನ್ಯೂ ಬರೋದ್ರಿಂದ, ನಮ್ದು ಮುನ್ಸಿಪಾಲ್ಟಿ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ, ಅಷ್ಟು ಸದೃಢವಾಗಿ ಇಲ್ಲದೆ ಇರೋದ್ರಿಂದ ಇದು ಬಾಡಿಗೆ ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾವು ಇದನ್ನ ಸ್ಟ್ರಿಕ್ಟ್ ಆಗಿ ಯಾರು ಚೆನ್ನಾಗಿ ಕಟ್ತಾರೆ ಅಂಥವ್ರಿಗೆ ಕೊಡ್ಲಿಕ್ಕೆ ನಾವು we will see forward. But ಈಗ ಯಾರ್ಯಾರ್ದು ಪೆಂಡಿಂಗ್ ಇದೆ, ಇದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ವಸೂಲಿ ಮಾಡೋದಕ್ಕಂತಾನೆ ನಾವೆಲ್ಲರೂ ಇವತ್ತು ಒಂದು ಡ್ರೈವ್ ಮಾಡ್ಕೊಂಡು ಬಂದ್ವಿ.
ಮೇಡಮ್, ರಾಜ್ಯದಲ್ಲೇ ಒಂದು ಸಾಲದಲ್ಲಿರ್ತಕ್ಕಂತಹ ನಗರಸಭೆ ಅಂತೇಳಿ ಒಂದು ಐದು ಕೋಟಿ ಅಂತೇಳಿ ಚರ್ಚೆಗೆ ಗ್ರಾಸವಾಗಿತ್ತು. ಈಗ ದಿಢೀರ್ ಒಂದು ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಸಬ್ ಒಂದು ಮಾಲೀಕರು ಇರ್ತಕ್ಕಂಥದ್ದು ಗಮನಕ್ಕೆ ಬಂತು. ಮತ್ತೆ ಬಾಡಿಗೆ ಇರೋದೇ ಒಂದು, ಅವ್ರು ಕಟ್ತಾ ಇರೋದೇ ಒಂದು ಅಂತೇಳಿ ತಮ್ಮ ನೇರವಾಗಿ ಬಂತು.
ಹೌದು ಹೌದು ಇದು ನಾವು ಡೈರೆಕ್ಟ್ ಆಗಿ ಇಲ್ಲಿ ತಿಳ್ಕೊಂಡಾಗೆಲ್ಲ ಬರ್ತಾ ಇದೆ.
ಇದಕ್ಕೆ ಯಾವ ರೀತಿ ಎಲ್ಲ ಕ್ರಮ?
ಅವ್ರಿಗೆಲ್ಲ ಒಂದು ಶೋಕಾಸ್ ನೋಟಿಸ್ ಕೊಡ್ತೀವಿ. ಇವ್ರಿಗೆ ಯಾರ್ಯಾರು ಸಬ್ ತಗೊಂಡಿದ್ದಾರೆ, we will make sure that ಅವ್ರ ನೆಕ್ಸ್ಟ್ ಟೆಂಡರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇರೋ ತರಾನೇ ಅವ್ರನ್ನೆಲ್ಲ ಆಲ್ಮೋಸ್ಟ್ ಕಂಡೀಷನ್ ಹಾಕ್ತಿವಿ, ಸಬ್ ಮಾಡಬಾರ್ದು ಅಂತ. ಈಗ ಯಾರ್ಯಾರ್ದು ಟ್ರ್ಯಾಕ್ ಹಿಸ್ಟ್ರಿ ಇದೆ, ಐಡೆಂಟಿಫೈಯಬಲ್ ಇದ್ದಾರೆ, ಸೊ ಅವ್ರನ್ನ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. Because ಇದು ತಗೊಂಡು ಆಮೇಲೆ ಸಬ್ಬು ಕೊಡೋದು, ಇವರು ಕಮ್ಮಿಗೆ ಟೆಂಡರ್ ಮಾಡ್ಕೊಂಡು ಅದು ಜಾಸ್ತಿ ಬಾಡಿಗೆಗೆ ಬಿಡೋದು, this is not tolerable. Yeah,
Madam, ತಮ್ಮ ಅವಧಿಯಲ್ಲಿ ಒಂದು ಐದು ಕೋಟಿ ಸಾಲದ ಅದೇನು ಝೀರೋಗೆ ಬರುವಂಥ ಒಂದು.
ನಾವು ಆದಷ್ಟು ಕಮ್ ಯಾವ್ದ್ಯಾವ್ದು ಕೆಲವೊಂದೆಲ್ಲ ಕನ್ಸಿಡರಬ್ಲಿ ದೊಡ್ಡ, ಅಂದ್ರೆ ಎಲ್ಲೆಲ್ಲಿ ಅದನ್ನ ಕೊಟ್ಟು, ಮೇನ್ಲಿ ನಮ್ಗೆ ಸಾಲ ಅನ್ನೋದ್ರಲ್ಲಿ ನಮ್ದು ಮೇನ್ಲಿ ನಮ್ದು ಮುನ್ಸಿಪಲ್ ಎಂಪ್ಲಾಯೀಸ್ ಸ್ಯಾಲ್ರಿನೇ ಒಂದಷ್ಟು ಅರ್ಧ ತುಂಬಾ ವರ್ಷಗಳಿಂದೆಲ್ಲ ಬಾಕಿ ಇರೋದು, ಆ ಥರದ್ದೆಲ್ಲ ಇತ್ತು. ಸೊ ನಾವು ಬಂದಾದ್ಮೇಲೆ ಐದು ಆರು ತಿಂಗಳು ಬಾಕಿ ಇರೋದನ್ನೆಲ್ಲ ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ ತಗೊಂಡ್ಬಂದಿದೀವಿ. ಇದು last quarter of the year ಸ್ವಲ್ಪ ಕಷ್ಟ ಇದೆ ನಮ್ಗೆ, ರೆವೆನ್ಯೂ ಅಷ್ಟು ಬರ್ತಾ ಇಲ್ಲ. ಅಂದ್ರೆ ಸ್ವಲ್ಪ ಆಲ್ಮೋಸ್ಟ್ ಬರೋದು ಯಾವ್ದಿದೆ ಅದೆಲ್ಲ ಬಂದ್ಬಿಟ್ಟಿದೆ. ಇನ್ ಲಾಸ್ಟ್ ಫಿಫ್ಟೀನ್ ಪರ್ಸೆಂಟ್ ಏನು ರೆವೆನ್ಯೂ ಇದೆ ಅಷ್ಟೇ ಇದೆ. ಸೊ ಈಗ ನಮ್ಗೆ ಕ್ರಿಟಿಕಲ್, ಈ ಮೂರ್ ತಿಂಗಳು ಕ್ರಿಟಿಕಲ್ ಆಗಿದೆ. ಸೊ ನಮ್ಗೆ ಈಗ ಬಾಕಿ ಯಾವ್ದ್ಯಾವ್ದಿದೆ ಅದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಫಾಲೋ ಅಪ್ ಮಾಡಿ ನಾವು ಟ್ಯಾಕ್ಸ್ ವಸೂಲಿ ಮಾಡ್ಲೇಬೇಕಾಗಿದೆ. ಆದ್ರೇನೆ ನಮಗೆ ಮಿನಿಮಮ್ ನಮ್ಮ ಮಂತ್ಲಿ ಮೇಂಟೆನೆನ್ಸು, ಸ್ಯಾಲ್ರಿ ಎಲ್ಲರದು, ಮುನ್ಸಿಪಲ್ ಸ್ಟಾಫ್ಸು ಎಸೆನ್ಷಿಯಲ್ ಮೇಂಟೆನೆನ್ಸ್ಗೆ ಮಿನಿಮಮ್ ಇಪ್ಪತ್ತು ಲಕ್ಷನಾದ್ರೂ ಬೇಕು ನಮ್ಮ ಮುನ್ಸಿಪಾಲ್ಟಿಗೆ. ಸೊ ನಾವು ಅಟ್ಲೀಸ್ಟ್ ಇದನ್ನಾದ್ರೂ ಕವರ್ ಮಾಡ್ಲಿಕ್ಕೆ ಎಲ್ಲೆಲ್ಲಿ ಬಾಕಿ ಇದೆ, ಯಾರ್ಯಾರು ಬಾಕಿ ಇದೆ ಹುಡುಕಿ ಹುಡುಕಿ ಕಲೆಕ್ಟ್ ಮಾಡಿಸೋದಂತೂ ಅದು ನಾವು ಡಿಸೈಡ್ ಮಾಡ್ಕೊಂಡಿದ್ವಿ.
ಕೊನೆಯದಾಗಿ ಯಾವ ಯಾವ ಮಳಿಗೆಗಳು ರೀಟೆಂಡರ್ಗೆ ಆದ್ಯತೆ ಇದೆ?
ಸರ್, ಇದು almost municipal shops, I D S M P ಎರಡೂರ್ದು term ಮುಗ್ದಿದೆ. ಸೊ ಆ ಎಲ್ಲದನ್ನು ಆಗ್ಬೇಕು.